Hi friends, welcome to my YouTube channel. ಇವತ್ತು amruthadhare ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ಇವತ್ತಿನ ಎಪಿಸೋಡಲ್ಲಿ ಗೌತಮ್ ಅವರಮ್ಮ ಮತ್ತು ತಂಗಿ ಬಗ್ಗೆ ಹೇಳ್ತಾ ಇರ್ತಾನೆ. ಭೂಮಿಕಾ, ನಿಮ್ಮಮ್ಮ ತಂಗಿಗೆ ಏನಾಯಿತು ಅಂತಾಳೆ. ಅದಕ್ಕೆ ಗೌತಮ್, ಅಮ್ಮ ಅಪ್ಪನ ಬಿಟ್ಟು ಹೋದ್ರು, ಯಾಕೆ ಅಂತ ಗೊತ್ತಿಲ್ಲ, ಗೊತ್ತಾಗೋ ವಯಸ್ಸು ನಂದಲ್ಲ ಅಂತ ಹೇಳ್ತಾನೆ. ಅಮ್ಮ ಅಪ್ಪ ಜಗಳ ಮಾಡೋಕ್ಕೆ ಶುರು ಮಾಡ್ತಾರೆ. ಮಕ್ಳೆದುರುಗಡೆ ಜಗಳ ಮಾಡಬಾರ್ದು, ಅವ್ರ ಮನಸ್ಸಿಗೆ ಕೆಟ್ಟ ಯೋಚನೆ ಬರುತ್ತೆ ಅಂತ ನಮ್ಮನ್ನ ರೂಮಲ್ಲಿ ಲಾಕ್ ಮಾಡಿ ಜಗಳ ಮಾಡ್ತಿದ್ರು. ಆಮೇಲೆ ಅಮ್ಮ ರೂಮಿಗೆ ಬಂದು ಅವಳ ಬಟ್ಟೆ ಮತ್ತೆ ತಂಗಿ ಬಟ್ಟೆ ಎಲ್ಲಾನು ಪ್ಯಾಕ್ ಮಾಡ್ಕೊಂಡ್ಲು. ನನ್ನ ಒಬ್ಬನ್ನೇ ಕತ್ಲೆ ಕೋಣಲ್ಲಿ ಬಿಟ್ಟು ಡೋರ್ ಲಾಕ್ ಮಾಡ್ಕೊಂಡು ನನ್ ಬಿಟ್ಟು ಹೊರಟೋದ್ಲು. ನಾನು ಎಷ್ಟು ಅತ್ತು ಕಿರ್ಚಾಡಿದ್ರು ನಮ್ಮಮ್ಮನ ಮನಸ್ಸು ಕರಗಲೇ ಇಲ್ಲ. ಆಗ್ಲಿಂದ ನನಗೆ ಕತ್ಲೆ ಅಂದ್ರೆ ಭಯ ಅಂತ ಅಂತಾನೆ. ಅದಾದ್ಮೇಲೆ ನನ್ನ ಲೈಫಲ್ಲಿ ಬೇರೆ ಥರನೇ ಆಗೋಯ್ತು ಅಂತ ಅಮ್ಮನ ಬಗ್ಗೆ ಗೌತಮ್ ಭೂಮಿಕಾ ಹತ್ರ ಹೇಳ್ತಾ ಇರ್ತಾನೆ. ಭೂಮಿಕಾ, ಬೇಜಾರು ಮಾಡ್ಕೋಬೇಡಿ, ನಿಮ್ಮಮ್ಮ ತಂಗಿ ಎಲ್ಲ ಸಿಗ್ತಾರೆ ಅಂತ ಸಮಾಧಾನ ಮಾಡ್ತಾಳೆ. ಇನ್ನೊಂದ್ ಕಡೆ ಶಕುಂತಲಾ ಅವ್ರ ಅಣ್ಣ ಎದ್ರುಕೊಂಡು ಶಕುಂತಲಾ ರೂಮ್ ಹತ್ರ ಬರ್ತಾನೆ. ಸಿಸ್ಟರ್, ನನ್ ಕನ್ಸಲ್ಲಿ ಭಾಗ್ಯ ಬಂದಿದ್ಲು ಅಂತಾನೆ. ಅದಕ್ಕೆ ಶಕುಂತಲಾ, ಅವಳು ಮರ್ತೆ ಯಾವ್ದೋ ಕಾಲ ಆಗಿದೆ, ಅವಳು ಸತ್ತಿ ಯಾವ್ದೋ ಕಾಲ ಆಗೋಗಿದೆ ಅಂತಾಳೆ. ಅದಕ್ಕೆ ಅಣ್ಣ, ಅದಕ್ಕೆ ಅಲ್ವಾ ಅವಳು ಕಾರ್ಗೆ ಆಕ್ಸಿಡೆಂಟ್ ಮಾಡಿಸಿದ್ದು, ಅವಳು ಸತ್ತೋಗಿದ್ದಾಳೆ ಅಂತ ಕನ್ಫರ್ಮ್ ಮಾಡ್ಕೊಂಡೆ ಮೇಲೆ ಅಲ್ವಾ ನಿಂಗೆ ಹೇಳಿದ್ದು ಅಂತ ಅಂತಾನೆ. ಅದಕ್ಕೆ ಶಕುಂತಲಾ, ಮತ್ತ್ಯಾಕೆ ಅದು ಗೊತ್ತಿದ್ರು ಯಾಕೆ ಹಿಂಗೆ ಎದ್ರುಕೋತಿದೀಯಾ ಅಂತ ಕೇಳ್ತಾಳೆ. ಅದಕ್ಕೆ ಅವನು, ಅವಳೇನಾದ್ರೂ ಮನೆಗೆ ದೆವ್ವ ಆಗಿ ಬಂದ್ರೆ ಅಂತ ಭಯ ಅಂತಾನೆ. ಶಕುಂತಲಾ ಅವ್ರ ಅಣ್ಣಂಗೆ ಹೇಳೋದನ್ನ ಕೇಳಿ ಬಾಯಿ ಬಂದಂಗೆ ಬೈದು ಕಳಿಸ್ತಾಳೆ. ಇನ್ನೊಂದ್ ಕಡೆ ಪಾರ್ಥ ಅಪೇಕ್ಷಾ ರೇಗಿಸ್ಕೊಂಡು ಮಾತಾಡ್ತಾ ಇರ್ತಾನೆ. ಪಾರ್ಥ ಯಾವ್ದೋ ಫೈಲ್ನ ಸಿಸ್ಟಮ್ ಲ್ಯಾಪ್ಟಾಪ್ ಅಲ್ಲಿ ಹುಡುಕ್ತಾ ಇರ್ತಾನೆ. ಆಗ ಅಪೇಕ್ಷಾ, ನನ್ನೇ ಪೆದ್ದಿ ಅಂತ ಹೇಳ್ತೀರಲ್ಲ, ಮಾಡ್ತೀನಿ ತಾಳಿ ಅಂತ ಅನ್ಕೊಂಡು ಪಾರ್ಥನ್ ಲ್ಯಾಪ್ಟಾಪ್ ಅಲ್ಲಿ ಇದ್ದಿದ್ದು ಒಂದು ಫೈಲ್ನ ಡಿಲೀಟ್ ಮಾಡ್ಬಿಡ್ತಾಳೆ. ಆಗ ಆ ಪಾರ್ಥ, ಏನ್ ಅಪೇಕ್ಷಾ ನಿಮ್ಗೆ ಗೊತ್ತಾಗಲ್ವಾ, ಸ್ವಲ್ಪನೂ ಮೆಚುರಿಟಿ ಅನ್ನೋದಿಲ್ವಾ ಅಂತ ಬೈತಾನೆ. ಆಗ ಅಪೇಕ್ಷಾ ಕೋಪ ಮಾಡ್ಕೋತಾಳೆ, ನಂಗೆ ಮೆಚುರಿಟಿ ಇಲ್ಲ ಅಂತೀರಾ ಅಂತ. ಆಗ ಪಾರ್ಥ, ಓ ಆಯ್ತು ಬಿಡಿ, ಸಮಾಧಾನ ಮಾಡ್ಕೊಳ್ಳಿ, ನಾನು ಜಯದೇವ್ ಬ್ರೋ ಹತ್ರ ಇನ್ನೊಂದು ಕಾಪಿ ಇಸ್ಕೋತೀನಿ ಅಂತ ಹೇಳಿ ಸುಮ್ಮನಿರಿಸ್ತಾನೆ. ಮತ್ತೊಂದ್ ಕಡೆ ಗೌತಮ್ ಇನ್ನ ಅವ್ರ ಅಮ್ಮನ ಬಗ್ಗೆನೇ ಯೋಚನೆ ಮಾಡ್ತಾ ಕೂತಿರ್ತಾನೆ. ಅಮ್ಮ ಅನ್ನೋ ಕೊರತೆ ನನ್ಗೆ ಯಾವಾಗ್ಲೂ ಕಾಡ್ತಾ ಇರುತ್ತೆ ಅಂತ ಬೇಜಾರ್ ಮಾಡ್ಕೊಂಡು ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಭೂಮಿಕನ ಹತ್ರ ಹೇಳ್ತಾನೆ. ಅದಕ್ಕೆ ಭೂಮಿಕಾ, ನಿಮ್ಮಮ್ಮ ಸಿಗ್ತಾರೆ ಅಲ್ಲ, ನೀವು ಇಷ್ಟೊಂದು ನಿಮ್ಮಮ್ಮನ್ನ ಪ್ರೀತಿಸೋರು ಯಾಕೆ ನಿಮ್ಮಮ್ಮನ ಹುಡುಕ್ಲಿಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಗೌತಮ್, ಯಾರು ಹುಡುಕಿಲ್ಲ ಅಂತ ಹೇಳಿದ್ದು, ಅವತ್ತಿಂದ ಇವತ್ತಿನ ತನಕನೂ ಹುಡುಕ್ತಾನೆ ಇದ್ದೀನಿ, ಅದಕ್ಕೆ ಅಂತ ಸಂಬಳ ಕೊಟ್ಟು ಹುಡುಗರನ್ನ ಇಟ್ಟಿದ್ದೀನಿ ಅಂತ ಗೌತಮ್ ಹೇಳ್ತಾನೆ. ಆದರೆ ನನಗೆ ಯಾವುದೇ ರೀತಿ ಯೂಸ್ ಆಗಿಲ್ಲ ಅಂತ ಹೇಳಿದಾಗ ಭೂಮಿಕಾ ಯೋಚನೆ ಮಾಡಬೇಡಿ, ಸಿಕ್ಕೇ ಸಿಗ್ತಾರೆ ಅಂತ ಹೇಳಿ ಸಮಾಧಾನ ಮಾಡ್ತಾಳೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಮುಗಿಯುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಗೌತಮರಮ್ಮ ಸಿಗ್ತಾರಾ ಇಲ್ವಾ ಅಂತ ನೋಡೋಣ. ಅಲ್ಲಿ ತನಕ ಕಾಯ್ತಾ ಇರಿ. Take care, bye.